ಬುದ್ಧಿವಂತರ ಜಿಲ್ಲೆ ಎಂದು ಕರೆಸ್ಕೊಳ್ಳುವ ದಕ್ಷಿಣ Kannada ಜಿಲ್ಲೆಯಲ್ಲಿ ಒಬ್ರು ಮೂರ್ಖ ಶಾಸಕ ಇದ್ದಾರೆ. ಅವರ ಹೆಸರು ಹರೀಶ್ ಪೂಂಜಾ ಅಂತ. ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ಈ ಹರೀಶ್ ಪೂಂಜಾ ಬಾಯಿ ಬಿಟ್ರೆ ಸಾಕು, ಅದು ಬಣ್ಣಗೇಡು. ಬಾಯಿಗೆ ಬಂದಂತೆ ಮಾತನಾಡುವುದು ಇವರ ಕಾಯಕ. ಅಷ್ಟು ಬಿಟ್ರೆ ಒಬ್ಬ ಶಾಸಕ ಏನ್ ಕೆಲಸ ಮಾಡಬೇಕು ಅದನ್ನ ಈ ಪೂಂಜಾ ಮಾಡಲ್ಲ. ಕೇವಲ ಬಿಟ್ಟಿ ಪ್ರಚಾರ ಪಡ್ಕೊಂಡು ಜಾತಿ ಜಾತಿಗಳನ್ನ ಒಡೆದು ಧರ್ಮ ರಾಜಕಾರಣ ಮಾಡಿ ಕೋಮು ದ್ವೇಷ ಹರಡಿ ಅದರಿಂದ ಲಾಭ ಪಡೆದು 2 ಸಲ ಶಾಸಕರಾಗಿ ಆಯ್ಕೆಯಾಗಿದ್ದೆ ಈ ಪೂಂಜಾ ಮಾಡಿರುವ ದೊಡ್ಡ ಸಾಧನೆ. ಸದಾ ಮೂರ್ಖತನದ ಹೇಳಿಕೆ ಕೊಡೋದು ಈ ಪ್ರಚಾರ ಪ್ರಿಯ BJP ಶಾಸಕನ ಹವ್ಯಾಸ. ಅದೇ ಪೂಂಜಾ ಮತ್ತೊಮ್ಮೆ ಮೂರ್ಖತನದ ಹೇಳಿಕೆ ಕೊಟ್ಟಿದ್ದಾರೆ. ಹಿಂದೂಗಳ ತೆರಿಗೆ ಹಿಂದೂಗಳಿಗೆ ಸಲ್ಲಬೇಕು ಅಂತ ಸೋಷಿಯಲ್ ಮೀಡಿಯಾಗಳ ತಮ್ಮ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಹೀಗೆ ಪೋಸ್ಟ್ ಮಾಡುವ ಮೂಲಕ ದೊಡ್ಡ ಹಿಂದೂ ನಾಯಕನಾಗಲು ಹೊರಟ ಪೂಂಜಾ ಈಗ ಕಕ್ಕ ಬೆಕ್ಕಿಯಾಗಿದ್ದಾರೆ. ಯಾಕಂದ್ರೆ ಹಿಂದೂಗಳ ತೆರಿಗೆ ಹಿಂದೂಗಳಿಗೆ ಸಲ್ಲಬೇಕು ಎಂದು ಆಗ್ರಹಿಸಿರುವ ಪೂಂಜಾ ಅವರಿಗೆ ಹಿಂದೂಗಳಲ್ಲಿರುವ ಯಾವ ಜಾತಿಗೆ ಹೆಚ್ಚು ತೆರಿಗೆಯ ಪಾಲು ಸಲ್ಲಬೇಕು ಎಂಬ ಬಗ್ಗೆ ಸ್ವಲ್ಪವೂ ತಿಳುವಳಿಕೆ ಇಲ್ಲ. ಹಿಂದೂಗಳಂದ್ರೆ ಈ ದೇಶದಲ್ಲಿ 100 ಕೋಟಿಗೂ ಅಧಿಕ ಜನರಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ 4 ವರ್ಗಗಳಿವೆ: ಬ್ರಾಹ್ಮಣ, ಕ್ಷತ್ರಿಯರು, ವೈಶ್ಯರು ಮತ್ತು ಶೂದ್ರರು. ಇನ್ನೊಂದು ವರ್ಗ ದಲಿತರದ್ದು. ಇಷ್ಟು ವರ್ಗಗಳಲ್ಲಿ ಸುಮಾರು 3000 ಜಾತಿಗಳು ಮತ್ತು 25,000ಕ್ಕೂ ಅಧಿಕ ಉಪಜಾತಿಗಳಿವೆ. ಇವರೆಲ್ಲರನ್ನ ಒಟ್ಟು ಸೇರಿಸಿ ಅಲ್ವಾ ಪೂಂಜಾ ಹಿಂದೂಗಳು ಅಂತ ಹೇಳಿದ್ದು? ಹಾಗಿದ್ರೆ ಹಿಂದೂಗಳಲ್ಲಿರುವ ಇಷ್ಟು ವರ್ಗಗಳಲ್ಲಿ, ಇಷ್ಟೊಂದು ಜಾತಿ ಉಪಜಾತಿಗಳಲ್ಲಿ ಯಾರಿಗೆ ಹೆಚ್ಚು ತೆರಿಗೆ ಪಾಲು ಸಲ್ಲಬೇಕು ಎಂದು ಪೂಂಜಾ ಅವರೇ ಹೇಳಬೇಕು ಮತ್ತು ಈಗ ಯಾರಿಗೆ ಹೆಚ್ಚು ತೆರಿಗೆ ಪಾಲು ಸಲ್ಲುತ್ತಿದೆ ಅಂತಾನೂ ಪೂಂಜಾ ಅವರೇ ನಮಗೆ ಲೆಕ್ಕ ಕೊಡಬೇಕು. ಪೂಂಜಾ ಅವರ ಪ್ರಕಾರ ಹಿಂದೂಗಳಿಗೆ ಹೆಚ್ಚು ಪಾಲು ಸಲ್ಲಬೇಕಾದ್ರೆ ಅದರಲ್ಲಿ ಹೆಚ್ಚಿನ ಪಾಲು ದಲಿತರಿಗೆ ಸಲ್ಲಬೇಕು, ಬಳಿಕ ಶೂದ್ರರಿಗೆ ಸಲ್ಲಬೇಕು, ನಂತರ ಹಿಂದುಳಿದವರಿಗೆ ಸಲ್ಲಬೇಕು, ಕೊನೆಯಲ್ಲಿ ಮೇಲ್ಜಾತಿಯವರಿಗೆ ಕಡಿಮೆ ಪಾಲು ಸಲ್ಲಬೇಕು. ಆದರೆ ಈ ದೇಶದಲ್ಲಿ ಈ ರೀತಿ ನ್ಯಾಯಯುತ ಪಾಲು ಸಲ್ಲುತ್ತಾ ಇದೆಯಾ? 20% ಇರುವ ಮೇಲ್ಜಾತಿಯವರಿಗೆ 75% ಪಾಲು ಸಲ್ಲುತ್ತಿದೆ. 75% ಇರೋ ಕೆಳವರ್ಗದ ಜನರಿಗೆ ಕೇವಲ 25% ಸಲ್ತಾ ಇದೆ. ಈ ಅನ್ಯಾಯವನ್ನ ಯಾವಾಗ ಪ್ರಶ್ನೆ ಮಾಡ್ತೀರಿ ಮಿಸ್ಟರ್ ಹರೀಶ್ ಪೂಂಜಾ ಅವರೇ? ಹಿಂದೂಗಳಲ್ಲಿ ಯಾವ ಜಾತಿಗೆ ಎಷ್ಟು ತೆರಿಗೆಯ ಪಾಲು ಸಿಗ್ತಿದೆ ಅಂತ ಪೂಂಜಾ ಅವರೇ ನಮ್ಗೆ ಹೇಳಬೇಕು. ನೀರಾವರಿಯಲ್ಲಿ, ಕೃಷಿಯಲ್ಲಿ, ಕೈಗಾರಿಕೆಗಳಲ್ಲಿ, ಭೂಮಿ ವಸತಿಗಳಲ್ಲಿ, ಶಿಕ್ಷಣದಲ್ಲಿ, ಮೂಲಭೂತ ಸೌಕರ್ಯಗಳಲ್ಲಿ, ಗ್ರಾಮೀಣ ಅಭಿವೃದ್ಧಿಯಲ್ಲಿ, ಮಹಿಳೆಯರ ಅಭಿವೃದ್ಧಿಯಲ್ಲಿ, ಮಕ್ಕಳ ಕಲ್ಯಾಣದಲ್ಲಿ, ಕುಟುಂಬ ಕಲ್ಯಾಣದಲ್ಲಿ, ಹೀಗೆ 10 ಹಲವು ವಲಯಗಳಲ್ಲಿ ಇದೆಯಲ್ಲ, ಅವುಗಳಲ್ಲಿ ಹಿಂದೂಗಳಲ್ಲಿರೋ ಯಾವ ವರ್ಗಕ್ಕೆ, ಯಾವ ಜಾತಿಗೆ, ಯಾವ ಉಪಜಾತಿಗೆ ಹೆಚ್ಚು ಪಾಲು ಸಿಕ್ಕಿದೆ ಮತ್ತು ಸಿಗ್ಬೇಕು ಎಂಬ ಬಗ್ಗೆ ಪೂಂಜಾ ಅವರು ವರದಿ ಕೊಡಬೇಕು. ಹಾಗೆ ಈ ದೇಶದಲ್ಲಿರೋ ಲಕ್ಷಾಂತರ ದೇವಸ್ಥಾನಗಳಲ್ಲಿ ಹುಂಡಿಗೆ ಬೀಳುವ ದೇವರ ತೆರಿಗೆ ಹಣ ಯಾರ ಪಾಲಾಗಿದೆ ಅಂತಾನೂ ಅವರು ಹೇಳಬೇಕು. ಸ್ವಾತಂತ್ರ್ಯ ನಂತರ ಈ ದೇಶದಲ್ಲಿ ತೆರಿಗೆ ಪಾಲಿನಲ್ಲಿ ಬಹುಪಾಲು ಹಣ ಹಿಂದೂಗಳಿಗೆ ಹೋಗಿದೆ, ಅದರಲ್ಲಿ ಅನುಮಾನವೇ ಇಲ್ಲ. ಆದರೆ ಹಿಂದೂಗಳಲ್ಲಿನ ಯಾವ ಜಾತಿಗೆ ಹೋಗಿದೆ ಅನ್ನೋದು ಇಲ್ಲಿ ಪ್ರಶ್ನೆ ಇರೋದು. ಎಲ್ಲ ಪಾಲನ್ನ ಗಿಟ್ಟಿಸ್ಕೊಂಡವರು ಮೇಲ್ಜಾತಿಯ ಹಿಂದೂಗಳು. ಕೆಳವರ್ಗದ ಹಿಂದೂಗಳು ಇಲ್ಲಿ ಅನ್ಯಾಯಕ್ಕೆ ಒಳಗಾಗ್ತಾನೆ ಹೋದ್ರು. ಮೇಲ್ಜಾತಿಯವರು ಸಂಪತ್ತಿನ ಮೇಲೆ ಸಂಪತ್ತನ್ನ ಸಂಗ್ರಹಿಸ್ತಾ ಇದ್ರೆ ಹಿಂದುಳಿದವರು, ಶೂದ್ರರು, ದಲಿತರು ಮಾತ್ರ ಸಾಮಾಜಿಕವಾಗಿ ಮತ್ತು ಸಂಪತ್ತಿನ ಅಸಮಾನತೆಯಲ್ಲಿ ಬಿದ್ದು ನರಳಾಡ್ತಾ ಇದ್ದಾರೆ. ಭಾರತ ದೇಶದಲ್ಲಿನ ಸಂಪತ್ತಿನಲ್ಲಿ ಇದೇ ಹಿಂದೂಗಳಲ್ಲಿರೋ ಬಹುಸಂಖ್ಯಾತ ಜಾತಿಗಳು ಹೇಗೆ ಅನ್ಯಾಯಕ್ಕೆ ಒಳಗಾಗಿದೆ ಅಂತ ಈ ಮೂರ್ಖ ಶಾಸಕನಿಗೆ ಅರಿವೇ ಇಲ್ಲ. ಈ ದೇಶದ 1% ಜನರಲ್ಲಿ ದೇಶದ 50%ಗೂ ಅಧಿಕ ಸಂಪತ್ತಿದೆ. ಅವರು ಯಾರು, ಅವರ ಜಾತಿ ಯಾವುದು ಅಂತಾನೂ ನಮಗೆ ಗೊತ್ತಿದೆ. ಅವರಲ್ಲಿ ಬಹುತೇಕರು ಮೇಲ್ಜಾತಿಯವರು. ಬ್ರಾಹ್ಮಣರು, ಕಾಯಸ್ಥ ಬ್ರಾಹ್ಮಣರು, ಬನಿಯಾಗಳು, ರಜಪೂತರು, ಪಂಜಾಬಿ ಖತ್ರಿಗಳು, ಪಾರ್ಸಿಗಳು, ಜೈನರು, ಸಿಂಧಿಗಳು. ಅದು ಬಿಟ್ಟರೆ ನಿಮಗೆ ಯಾವ ದಲಿತ, ಯಾವ ಶೂದ್ರ, ಯಾವ OBCಯು ಆ ಪಟ್ಟಿಯಲ್ಲಿ ಸಿಗಲ್ಲ. ಅಲ್ಲದೆ ಈ ದೇಶದಲ್ಲಿನ ಒಟ್ಟು ಸಂಪತ್ತಿನಲ್ಲಿ 45% ಸಂಪತ್ತು ಕೇವಲ 22% ಇರೋ ಮೇಲ್ಜಾತಿಗಳ ವಶದಲ್ಲಿದೆ. ಅದೇ ಕೆಳವರ್ಗದ 40% ಹಿಂದೂಗಳಲ್ಲಿರೋದು ಕೇವಲ 3.4ರಷ್ಟು ಸಂಪತ್ತು ಮಾತ್ರ. 8% STಗಳಲ್ಲಿ ಇರೋದು ಕೇವಲ 3.7ರಷ್ಟು ಸಂಪತ್ತು ಮಾತ್ರ. ಪೂಂಜಾ ಅವರೇ, ತೆರಿಗೆ ಪಾಲಿನಲ್ಲಿ ಹಿಂದೂ ಧರ್ಮದ ಯಾವ ಯಾವ ಜಾತಿಗೆ ಅನ್ಯಾಯವಾಗಿದೆ ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ನಿಮ್ಮದೇ ಸ್ವಂತ ಜಿಲ್ಲೆಯಾದ ದಕ್ಷಿಣ Kannada ದ ಬಗ್ಗೆ ನೀವು ಸ್ವಲ್ಪ ಸ್ಟಡಿ ಮಾಡಬೇಕು. ಆವಾಗ ದಕ್ಷಿಣ Kannada ಜಿಲ್ಲೆಯ ಬಹುಸಂಖ್ಯಾತ ಹಿಂದೂಗಳಾದ ಬಿಲ್ಲವರ ಜೊತೆ ದಲಿತರು, ಮೊಗವೀರರು, ಹಿಂದುಳಿದ ವರ್ಗದ ಸಣ್ಣ ಪುಟ್ಟ ಜಾತಿಯವರು, ಶೂದ್ರರು ಹೇಗೆ ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅಂತ ನಿಮಗೆ ಅರಿವಾಗಬಹುದು. ದಕ್ಷಿಣ Kannada ಜಿಲ್ಲೆಯಲ್ಲಿ ಬಿಲ್ಲವರು, ಮೊಗವೀರರು ದುಸ್ಥಿತಿಯಲ್ಲಿದ್ರೆ ಕೆಲ ಮೇಲ್ಜಾತಿಗಳು ಎಲ್ಲವನ್ನ ತಿಂದು ಕೊಬ್ಬಿದೆ. ಹಾಗೆ ದಕ್ಷಿಣ Kannada ದಲ್ಲಿರುವ ಕೈಗಾರಿಕೆಗಳ ಬಗ್ಗೆ ಗಮನ ಕೊಡಿ. ಅಲ್ಲಿ ಅವಕಾಶ ಸಿಕ್ಕಿರೋದು ಯಾವ ಜಾತಿಗೆ ಅಂತ ಒಂದು ಸರ್ವೆ ಮಾಡಿ. ಹಾಗೆ ಪ್ರತಿ ಜಾತಿಯವರ ಪ್ರತಿ ಮನೆಯಲ್ಲೂ ವಾರ್ಷಿಕ ಗೃಹ ಆದಾಯ, ವಾರ್ಷಿಕ ತಲಾದಾಯ, ಸ್ವತ್ತುಗಳು, ಶಿಕ್ಷಣ ಇವೆಲ್ಲದರ ಲೆಕ್ಕ ತೆಗೆದು ನೋಡಿ. ಆವಾಗ ಗೊತ್ತಾಗತ್ತೆ ಹಿಂದೂಗಳಲ್ಲಿ ಯಾರಿಗೆ ಹೆಚ್ಚು ಅನ್ಯಾಯ ಆಗಿದೆ ಅಂತ. ಈ ಅನ್ಯಾಯಗಳ ಬಗ್ಗೆ, ಈ ಅಸಮಾನತೆಗಳ ಬಗ್ಗೆ, ಈ ತಾರತಮ್ಯಗಳ ಬಗ್ಗೆ ಮಾತನಾಡದೆ ಕೇವಲ ಹಿಂದೂಗಳ ತೆರಿಗೆ ಹಿಂದೂಗಳಿಗೆ ಸಲ್ಲಬೇಕು ಅಂತಿರಲ್ಲ, ನಿಮ್ಗೇನಾದ್ರೂ ವಿವೇಚನ ಅನ್ನೋದು ಇದೆಯಾ?
ಅದೆಂಗ್ರಿ ನಿಮ್ಮಂಥವರೆಲ್ಲ ಶಾಸಕರಾದ್ರು? ನಿಮ್ಮಂಥವರಿಗೆ ಮತ ಕೊಟ್ಟು ಗೆಲ್ಲಿಸಿದ್ರಲ್ಲ, ಅವರಿಗಾದ್ರೂ ತಲೆಯಲ್ಲಿ ಬುದ್ಧಿ ಬೇಡವಾ? Congress ಸಂಸದ DK Suresh ಅವರು ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ದಕ್ಷಿಣ ಭಾರತಕ್ಕೆ ಆಗ್ತಾ ಇರುವ ಅನ್ಯಾಯವನ್ನ ಪ್ರಶ್ನಿಸಿದ್ದಕ್ಕೆ, ಸಿದ್ದರಾಮಯ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಆಗ್ತಾ ಇರುವ ತೆರಿಗೆ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿದ್ದಕ್ಕೆ, ಅನುದಾನದಲ್ಲಿ ತಾರತಮ್ಯದ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಸಿಟ್ಟಾಗಿರುವ BJP ಶಾಸಕ ಹರೀಶ್ ಪೂಂಜ ಅವರು ಹಿಂದೂಗಳ ತೆರಿಗೆ ಹಿಂದೂಗಳಿಗೆ ಸಲ್ಲಬೇಕು ಅಂದಿದ್ದಾರೆ. ಈ ಮೂರ್ಖ ಶಾಸಕನಿಗೆ ಗೊತ್ತಿಲ್ಲ, ದಕ್ಷಿಣ ಭಾರತದಲ್ಲೂ ಸುಮಾರು 90% ಜನರು ಹಿಂದೂಗಳೇ ಇರೋದು ಅಂತ. ಕರ್ನಾಟಕದಲ್ಲಿ 85% ಹಿಂದೂಗಳಿದ್ದಾರೆ, ತಮಿಳುನಾಡಿನಲ್ಲಿ 88% ಹಿಂದೂಗಳಿದ್ದಾರೆ, ತೆಲಂಗಾಣದಲ್ಲಿ 85%, ಆಂಧ್ರ ಪ್ರದೇಶದಲ್ಲಿ 91%, ಪುದುಚೇರಿಯಲ್ಲಿ 87%, ಕೇರಳದಲ್ಲಿ 55% ಹಿಂದೂಗಳಿದ್ದಾರೆ. ಅಂದ್ರೆ ದಕ್ಷಿಣ ಭಾರತಕ್ಕೆ ಸಿಗ್ಬೇಕಾದ ತೆರಿಗೆ ಸಿಕ್ಕಿದ್ರೆ ಅದು ಹೆಚ್ಚಾಗಿ ಹಿಂದೂಗಳ ಪ್ರಯೋಜನಕ್ಕೆ ಬರುತ್ತೆ. ಈಗ ದಕ್ಷಿಣ ಭಾರತಕ್ಕೆ ಮೋದಿ ಸರ್ಕಾರದಿಂದ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗ್ತಾ ಇದೆ. ಅದೇ ರೀತಿ ಕರ್ನಾಟಕಕ್ಕೂ ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಆಗಿದೆ. ತೆರಿಗೆ ಹಂಚಿಕೆ, ಅನುದಾನ ಮತ್ತು ಯೋಜನೆಗಳಲ್ಲಿ ಕರ್ನಾಟಕಕ್ಕೆ ಆದ ಅನ್ಯಾಯದಿಂದ ರಾಜ್ಯಕ್ಕೆ ಸುಮಾರು 1,88,000 ಕೋಟಿ ನಷ್ಟ ಆಗಿದೆ ಎಂಬ ಪಕ್ಕಾ ಲೆಕ್ಕ ಇದೆ. ಇಷ್ಟು ದೊಡ್ಡ ಮಟ್ಟ ನಷ್ಟ ಆಗಿದೆ ಅಂದ್ರೆ ಅದರಿಂದ ನಷ್ಟ ಉಂಟಾಗೋದು ಈ ರಾಜ್ಯದಲ್ಲಿ 85% ಇರೋ ಹಿಂದೂಗಳಿಗೆ ಆಗಿರುತ್ತೆ. ಈ ರಾಜ್ಯಕ್ಕೆ ಹೆಚ್ಚು ತೆರಿಗೆ ಸಿಕ್ಕರೆ ಅದರ ಹೆಚ್ಚಿನ ಲಾಭ ಹೋಗೋದು ಹಿಂದೂಗಳಿಗೆ ಆಗಿರುತ್ತೆ. ಹೆಚ್ಚು ಅನುದಾನ ಬಂದ್ರೆ ಅದರ ಪ್ರಯೋಜನ ಕೂಡ ಸಿಗೋದು ಬಹುಸಂಖ್ಯಾತ ಹಿಂದೂಗಳಿಗೆ ಆಗಿರುತ್ತೆ. ಯೋಜನೆಗಳು ಬಂದ್ರೆ ಅದರ ಪ್ರಯೋಜನ ಸಿಗೋದು ಹಿಂದೂಗಳಿಗೆ ಆಗಿರುತ್ತೆ. ಈ ರಾಜ್ಯದಲ್ಲಿರೋ ರೈತರಲ್ಲಿ 95% ರೈತರಿರೋದು ಹಿಂದೂಗಳು. ಈ ರಾಜ್ಯದಲ್ಲಿರೋ ಕಾರ್ಮಿಕರಲ್ಲಿ 90% ಕಾರ್ಮಿಕರು ಇರೋದು ಹಿಂದೂಗಳು. ಮಹಿಳೆಯರಲ್ಲೂ ಹೆಚ್ಚಿನ ಮಂದಿ ಇರೋದು ಹಿಂದೂಗಳು. ಇನ್ನು ಮಕ್ಕಳು, ವಿದ್ಯಾರ್ಥಿಗಳಲ್ಲೂ 90% ಹಿಂದೂಗಳೇ ಇರೋದು. ಈ ರಾಜ್ಯದಲ್ಲಿ ಕೃಷಿ ಭೂಮಿ ಹೊಂದಿರುವವರು ಕೂಡ ಹಿಂದೂಗಳೇ. ಇನ್ನು ನೀರಾವರಿಯ ಪ್ರಯೋಜನ ಸಿಗುವುದು, ಕೈಗಾರಿಕೆ, ಮೂಲಭೂತ ಸೌಕರ್ಯ, ರಸ್ತೆಗಳು, ಡ್ಯಾಮ್ಗಳು, ಕೆರೆಗಳು, ಶಾಲಾ ಕಾಲೇಜುಗಳು, ಹೀಗೆ ಎಲ್ಲ ಯೋಜನೆಗಳ ಪ್ರಯೋಜನ ಸಿಗುವುದು ಹೆಚ್ಚಿನ ಹಿಂದೂಗಳಿಗೆ ಆಗಿರುತ್ತೆ. ಅದು ಸಹಜವೂ ಕೂಡ. ಆದರೆ ವಾಸ್ತವವನ್ನು ಅಡಗಿಟ್ಟು ಈ ಪೂಂಜಾ ಧರ್ಮವನ್ನ ಎಳೆದು ತಂದು ಘೋರ ಅನ್ಯಾಯವನ್ನ ಸಮರ್ಥನೆ ಮಾಡಲು ಹೋಗಿದ್ದಾರೆ. ಓಕೆ, ಸರಿ, ಪೂಂಜಾ ಅವರು ಹೇಳಿದ್ದೆ ಸರಿ, ನ್ಯಾಯ ಅಂತಾನೆ ಇಟ್ಕೊಳ್ಳೋಣ. ಹಾಗಿದ್ರೆ ಹಿಂದೂಗಳಲ್ಲಿನ ಯಾವ ಜಾತಿಗೆ ಹೆಚ್ಚು ಸಲ್ಲಬೇಕು ಅಂತಾನೂ ಅವರು ಹೇಳಬೇಕು. ಈವರೆಗೆ ಯಾರಿಗೆ ಹೆಚ್ಚು ಸಂದಿದೆ, ಈಗಲೂ ಯಾರಿಗೆ ಹೆಚ್ಚು ಸಲ್ಲುತ್ತಿದೆ ಅಂತ ಅವರು ಲೆಕ್ಕ ಕೊಡಬೇಕು.
ಈ ಅಸಮಾನತೆಯನ್ನು ಅವರು ತೊಳೆದು ಹಾಕಬೇಕು. ಯಾರಿಗೆ ಹೆಚ್ಚು ಸಲ್ಲಬೇಕು ಅವರಿಗೆ ಹೆಚ್ಚು ಸಲ್ಲುವಂತೆ ಮಾಡಬೇಕು. ಈ ಕೆಲಸ ಮಾಡೋಕೆ ಪೂಂಜಾ ಅವರಿಂದ, ಅವರ ಪಕ್ಷದಿಂದ, ಅವರ ಪ್ರಧಾನಿಗಳಿಂದ ಸಾಧ್ಯ ಇದೆಯಾ? ಖಂಡಿತ ಇಲ್ಲ. ಯಾಕಂದ್ರೆ ಇವರೆಲ್ಲ ಮೇಲ್ಜಾತಿಯವರ ಗುಲಾಮರು. ಇವರೆಲ್ಲ ಮನುವಾದದ ಹೆಡ್ ಆಫೀಸ್ ನಾಗಾಪುರದ ನೀತಿಯನ್ನು ಅನುಷ್ಠಾನ ಮಾಡುವವರು. ಬಹುಶಃ ಪೂಂಜಾ ಅವರಿಗೆ ತೆರಿಗೆ ಹಂಚಿಕೆ ಬಗ್ಗೆ ಜ್ಞಾನ ಇಲ್ಲ ಅಂತ ಕಾಣುತ್ತೆ. ತೆರಿಗೆ ಹಂಚಿಕೆ ಅಂದ್ರೆ ಏನು, ಅದು ಹೇಗೆ ಹಂಚಿಕೆಯಾಗಬೇಕು ಅನ್ನೋದು ಗೊತ್ತಿಲ್ಲ ಅಂತ ಕಾಣುತ್ತೆ. ತೆರಿಗೆ ಹಂಚಿಕೆ ಹೇಗೆ ನಡೆಯಬೇಕು ಎಂಬ ಬಗ್ಗೆ ಈ ಸಂವಿಧಾನವೇ ಹೇಳಿದೆ. ಸಂವಿಧಾನದ 7ನೇ ಶೆಡ್ಯೂಲ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅಧಿಕಾರ ಹಂಚಿಕೆ ಬಗ್ಗೆ ಹೇಳಿದೆ. ಸಂವಿಧಾನದ 268ರಿಂದ 281ರವರೆಗಿನ ಆರ್ಟಿಕಲ್ಗಳು ಹಣಕಾಸು ಸಂಪನ್ಮೂಲಗಳ ಹಂಚಿಕೆಗಳ ಬಗ್ಗೆ ಹೇಳಿದೆ. ಅದರ ಅಡಿಯಲ್ಲೇ ಕೇಂದ್ರ ಮತ್ತು ರಾಜ್ಯಗಳು ಹಣಕಾಸು ಆಯೋಗಗಳನ್ನು ರಚಿಸಿಕೊಂಡಿದೆ. ಆದರೆ ಕೇಂದ್ರ ಹಣಕಾಸು ಆಯೋಗದ ಮೂಲಕವೇ ನಮಗೆ ವಂಚನೆಯಾಗ್ತಾ ಇರೋದು. ಅದು ಹೇಗಂದ್ರೆ, ಈ ದೇಶದಲ್ಲಿ ಪ್ರತಿ ವರ್ಷ ಬಜೆಟ್ ಗಾತ್ರ ಹೆಚ್ಚಾಗ್ತಾ ಹೋಗ್ತಾ ಇದೆ. ಅದೇ ರೀತಿ ತೆರಿಗೆ ಸಂಗ್ರಹ ಕೂಡ ಹೆಚ್ಚಾಗ್ತಲೇ ಹೋಗ್ತಾ ಇದೆ. ಆದರೆ ಹಣಕಾಸು ಆಯೋಗದ ಮೂಲಕ ನಮಗೆ ಸಲ್ಲಬೇಕಾದ ತೆರಿಗೆ ಪಾಲು ಕಳೆದ 2017ರಿಂದ ಕಡಿಮೆ ಆಗ್ತಾ ಬಂದಿದೆ. ಅನುದಾನದಲ್ಲೂ ಕಡಿಮೆಯಾಗಿದೆ, ಯೋಜನೆಗಳಲ್ಲೂ ಅನ್ಯಾಯ ಆಗಿದೆ. ಈ ಅನ್ಯಾಯ, ಮೋಸ, ದ್ರೋಹಗಳ ವಿರುದ್ಧ ಧ್ವನಿ ಎತ್ತಿದ್ರೆ ಪೂಂಜಾ ಅವರು ಅಲ್ಲೂ ಕೂಡ ಧರ್ಮವನ್ನ ಎಳುತ್ತಾ ಇರ್ತಾರೆ. ಆದ್ರೆ ಈ ಸಲ ಪೂಂಜಾ ಅವರ ಅಜೆಂಡಾ ವರ್ಕ್ ಆಗಿಲ್ಲ. ಜನರು ಅವರನ್ನ ಬೆಂಡೆತ್ತಿದ್ದಾರೆ. ರಾಷ್ಟ್ರೀಯವಾದಿಯ ವೇಷದಲ್ಲಿರುವ ನಾಡದ್ರೋಹಿ ಪೂಂಜಾ ಅಂತ ಕರೀತಾ ಇದ್ದಾರೆ. ನಿಜವಾಗಿಯೂ ಈ ಹರೀಶ್ ಪೂಂಜಾ ರಾಷ್ಟ್ರೀಯವಾದಿ ದೇಶಪ್ರೇಮಿಯ ಸೋಗಿನಲ್ಲಿರುವ ನಾಡದ್ರೋಹಿಯೇ ಆಗಿದ್ದಾರೆ. ಕರ್ನಾಟಕದ ಹಿತದ ವಿರುದ್ಧ ಯಾರೇ ಮಾತನಾಡಿದ್ರು ಅವರನ್ನ ನಾವು ನಾಡದ್ರೋಹಿಗಳೆಂದೇ ಕರಿಬೇಕು.